Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಸಾಯಂಕಾಲ ಥರ್ಸ್ಡೇ ಸಾಯಂಕಾಲ ನಾನು ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ನನಗೆ ತುಂಬ ಸ್ವಲ್ಪ ಹುಸಿ ಹುಸಿ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ. ಸಾಯಂಕಾಲ ಅಂದರೆ ತುಂಬಾ ಬಟ್ಟೆ ಎಲ್ಲ ಇತ್ತು. ಸಾಯಂಕಾಲದ ಮೇಲೆ ನನ್ನ ಸ್ನಾನ ಆಗಿದ್ದಂಥದ್ದು, ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಬನ್ನಿ ತೋರಿಸ್ತೀನಿ ಏನೇನೆಲ್ಲ ಮಾಡಿದೆ ಇವತ್ತು ಅಂತ. ಸಾಧ್ಯವಾದ ಮಟ್ಟಿಗೆ ಅಪ್ಡೇಟ್ನ ಕೊಡ್ತೀನಿ ಫ್ರೆಂಡ್ಸ್. ಡೈಲಿ ಹ್ಯಾಂಡ್ ವಾಶ್ ಮಾಡ್ತೀನಲ್ವ, ಹಾಗಾಗ್ಬಿಟ್ಟು ನೀರು ಆನ್ ಮಾಡಿದ್ದೆ. ಇದು ವಾಷಿಂಗ್ ಮಿಷಿನ್ ಹೋಗಿರೋದ್ರಿಂದ ಡೈಲಿ ಹ್ಯಾಂಡ್ ವಾಶ್ ಮಾಡ್ತೀನಿ ಫ್ರೆಂಡ್ಸ್. ಹಂಗಾಗಿ ಇವನ್ನ ಒಂದಿಷ್ಟಿದ್ದು, ನಾಳೆ ವಾರ ಬೇರೆ ಮಾಡಬೇಕಲ್ವ, ಶುಕ್ರವಾರ. ಹಾಗಾಗಿ ಸ್ವಲ್ಪ ಸುಮಾರು ಬಟ್ಟೆ ಇದ್ವು, ವಾಶ್ ಮಾಡಿದೆ ಹ್ಯಾಂಡ್ ವಾಶು. ನೋಡಿ, ವಾಷಿಂಗ್ ಮಿಷಿನ್ ಇಲ್ಲಿ ಬಂದು ಇಲ್ಲಿ ಬಿದ್ದುಬಿಟ್ಟಿದೆ. ಓಕೆನಾ? ತುಂಬಾ ಹೆಡ್ಡೇಕ್ ಇರೋದ್ರಿಂದ ಇನ್ನೂ ಕಾಫಿ ಕುಡ್ದಿಲ್ಲ, ಕುಡಿಬೇಕು ಇವಾಗ. ಹೆಡ್ಡೇಕ್ ಇರೋದ್ರಿಂದ ಕಾಫಿ ಕುಡಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ, ನಾವು ನೋಡಬೇಕು. ಕುಕುಮಾರಿ ಎಣ್ಣೆ ಹಚ್ಕೊತಾ ಇದೆ ಫ್ರೆಂಡ್ಸ್, ಅದೇ ಒಂದೇ ಹಚ್ಕೊತಾ ಇದೆ, ಎಣ್ಣೆ ಹಚ್ಕೊತಾ ಇದೆ ಕುಕುಮರಿ. Kukumari, what are you doing?
ತಲೆ ಬಾಚ್ಕೊಂತಿದ್ದೀನಿ guys.
You apply on the head oil?
Hmm.
Okay, I will do that coffee. Okay friends, coffee ಮಾಡ್ತೀನಿ. ಕಾಫಿ ಮಾಡಿ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾನೇನು ಸ್ಪೆಷಲ್ ಅಡುಗೆ ಮಾಡ್ತಾಯಿದ್ದೀನಿ ಗೊತ್ತಾ? ಇವತ್ತು ಬಂದು ಅಕ್ಕಿ ರೊಟ್ಟಿ ಮಾಡೋಣ ಅಂತ. ತುಂಬ ದಿನ ಆಗೋಯ್ತು ಅಕ್ಕಿ ರೊಟ್ಟಿ ತಿಂದು, ಸುಮಾರು ಒಂದೂವರೆ ತಿಂಗಳು ಮೇಲೇ ಆಗೋಯ್ತು ಅಂತಲೇ ಹೇಳ್ಬೋದು. ಒಂದೂವರೆ ತಿಂಗಳು ಹತ್ತತ್ರ ಏನೋ ಎರಡು ತಿಂಗಳು ಆಯಿತು ಅಂತಲೇ ಹೇಳ್ಬೋದು. ಏನಂತಂದರೆ ಎರಡು ತಿಂಗಳಾಗೋದಕ್ಕೆ ಕಾರಣ ಅಕ್ಕಿ ಅಕ್ಕಿ ಹಿಟ್ಟು ಖಾಲಿ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಅಕ್ಕಿ ರೊಟ್ಟಿ ಮಾಡೋದಕ್ಕಾಗಲಿಲ್ಲ. ಇನ್ನೂ ಒಂದು ಏನು ನಾನು ಚಿಂತೆ ಮಾಡ್ತೀನಿ ಅಂದರೆ, ಗ್ಯಾಸ್ ಜಾಸ್ತಿ ಉರಿಯುತ್ತೆ, ಅದಕ್ಕೆ ಜಾಸ್ತಿ ರೋಸ್ಟ್ ಮಾಡಬೇಕಾಗುತ್ತೆ. ಜಾಸ್ತಿ ಒಂದು ಚಪಾತಿ, ಒಂದು ನಾಲ್ಕರಿಂದ ಐದು ಚಪಾತಿ ಸುಟ್ಟರೂ ಕೂಡ ಆಗಿರಲ್ಲ, ಒಂದು ಏಳೆಂಟು ಚಪಾತಿ ಸುಡ್ಬೋದು. ಅಷ್ಟೊತ್ತು ಗ್ಯಾಸು ಒಂದು ರೊಟ್ಟಿಗೆ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ಬೇಜಾರಷ್ಟೇ. ಇವತ್ತಾದರೂ ಟೇಸ್ಟಿಫುಲ್ಲಾಗಿರುತ್ತೆ. ನಾನು ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಮನೇಲಿ ಏನು ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಂಥದ್ದು. ನಾನೇನು ಸ್ಪೆಷಲಾಗೇ ಅಥವಾ ಸ್ಪೆಷಲ್ಲಾಗೇ ಪ್ರತಿದಿನವೂ ಮಾಡ್ತೀನಿ ಅಥವಾ ಮೋಟಿವೇಶನ್ ವ್ಲಾಗಲ್ಲ ನಂದೇನು ಮೋಟಿವೇಶನ್ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಯ್ತಾ. ನಾನು ಮಾಡ್ತೀನಿ ಡೈಲಿ ವ್ಲಾಗ್ ನನ್ನ ಮನೆಯಲ್ಲಿ ದಿನನಿತ್ಯದ ಒಂದು ಆಗು ಹೋಗುಗಳು ಅಥವಾ ಡೈಲಿ ನಂದೇನು ರುಟೀನ್ ಇರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಸಾಧ್ಯವಾದಷ್ಟು ಚೇಂಜಸ್ ಆಗಿ ವೆರೈಟಿಯಾಗಿ ನಾನು ತೋರಿಸೋವಂಥದ್ದು ಆಯಿತಾ? ಓಕೆನಾ? ಪ್ಲೀಸ್ ಈ ವಿಡಿಯೋ ನಿಮಗೆ ಸ್ವಲ್ಪ ಅದು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನನಗೆ ಅಂತ ಹೇಳಿ ಅಂತ ಹೇಳ್ತಾ ನಾನು ಕಾಫಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕಾಫಿ ಮಾಡಿಬಿಟ್ಟು ನೆಕ್ಸ್ಟು ಸಿಗ್ತೀನಿ. ಅಕ್ಕಿ ರೊಟ್ಟಿ ಮಾಡೋದು ನಾನು ಯಾವ ರೀತಿ ಮಾಡ್ತೀನಿ ಹೇಗೆ ಅಂತ ಅಂತೇಳಿ. ಓಕೆನಾ? ಬನ್ನಿ ಕಾಫಿ ಮಾಡೋಣ. ಹಾಲಿದೆ ಇಲ್ಲೇ.
ಇದೇ ಒಂದು ಕಾಫಿ ಈ ಒಂದು ಹಾಲ್ಗೆ. ಓಕೆನಾ ಫ್ರೆಂಡ್, ಕಾಫಿ ಮಾಡ್ತಾಯಿದ್ದೀನಿ. ಕಾಫಿ ನಮ್ಮ ಆಶೆಗೆ ತುಂಬ ಇಷ್ಟ ಆಗುತ್ತೆ. ಶುಭಮ್ಮ ಅಲ್ಲಿಂದ ಕಾಫಿ ಮಾಡೋಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಬಟ್ ಆದರೆ ಏನಂದರೆ ಕೆನೆ ಜಾಸ್ತಿ ಬರುತ್ತೆ, ಅದು ಸೋಸಬೇಕು. ಆಶಂಗೆ ತುಂಬ ಇಷ್ಟ. ಇದು ಶುಭಮ್ಮ ಅಲ್ಲ?
ಹಾಂ, ಅದು ಬಂದೈತಲ್ಲ, ಕೆನೆ ಬಂದೈತೆ ನೋಡು.
ಅಲ್ಲ, ಶುಭಮ್ಮ ಖಾಲಿಯಾಗಿ ಬೇರೆ ಅಲ್ಲಿ ನೆನ್ನೆ ತಂದಿದ್ದ ನೋಡು,
ಮತ್ತೆ ಕೆನೆ ಎಷ್ಟೋ ಬಂದೈತೆ.
ಅಂಕಲ್ ಅಂಗಡಿ ಅದು.
ಹೌದಾ?
ಹ್ಞೂ,
ಯಾವ ಪಾಕಿಟ್ ಅದು? ಶುಭಮ್ ಅಲ್ಲ ಬೇರೆದಾ?
ಇದು ಬೇರೆದು.
ಹ್ಞೂ, ಕೆನೆ ಬಂದೈತಪ್ಪ, ಎಷ್ಟೊಂದು ಬಂದೈತೆ ನೋಡು.
ಹ್ಞೂ ಫ್ರೆಂಡ್ಸ್, ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಬಟ್ ಅದೇ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇರೋಂಥದ್ದು. ನಾನು ಶುಕ್ರವಾರನೇ ಅಪ್ಲೋಡ್ ಮಾಡಬೇಕಾಗಿತ್ತು. ನಿಮಗೆ ಗೊತ್ತೇ ಇದೆ ನಾನು ಯಾವೊಂದು ಕಾರಣದಿಂದ ಈ ಒಂದು ವಿಡಿಯೋ ಅವತ್ತು ಅಪ್ಲೋಡ್ ಆಗಿಲ್ಲ ಅಂತೇಳಿ. ಬೇರೆ ಒಂದು ವ್ಲಾಗ್ನ ಹಾಕಿರೋ ಕಾರಣ ನಾನು ಅವತ್ತು ನೀವು ಚೆಕ್ಔಟ್ ಮಾಡ್ಬೋದು ಶುಕ್ರವಾರ ಬಂದಿರೋ ಒಂದು ವ್ಲಾಗ್ ಯಾವುದಾಗಿದೆ ಅಂತೇಳಿ. ಹಾಗಾಗಿ ನಾನು ಇವತ್ತನ್ನ ಇವತ್ತು ಇದನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಈ ಕಾಫಿನ ಮಾಡಿದ ನಂತರ ಅಕ್ಕಿ ರೊಟ್ಟಿ ಮಾಡೋಣ ಅಂತೇಳಿ ಅಕ್ಕಿನ ಮಿಷಿನ್ಗೆ ಹಾಕ್ಸ್ಕೊಂಬಂದಿದ್ದೆ. ಅಕ್ಕಿ ತೊಳೆದು ಒಣ ಅಕ್ಕಿ ಅದನ್ನು ರವೆ ಸಮೇತ ಒಡಿಸಿದ್ದೆ. ಅಂದರೆ ಸ್ವಲ್ಪ ಬೇರೆ ಪ್ಲ್ಯಾನ್ ಇತ್ತು, ಹಾಗಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಏನಂತ ಕ್ಯೂರಿಯಾಸಿಟಿಯಿಂದ ಕಾಯಿರಿ, ಓಕೆನಾ? ಏನು ಮಾಡ್ತೀನಿ ರವೆಯಿಂದ ಅಂತೇಳಿ. ಹಾಗೇನ ಅಕ್ಕಿ ರೊಟ್ಟಿ ಸ್ವಲ್ಪ ನನಗೆ ಯಾಕೋ ಸರಿ ಬಂದಿಲ್ಲ. ಏನಕ್ಕೆ ಅಂತಂದರೆ ಜಲ್ಡೆ ಫಾಲ್ಟಿಂದ ಈ ಒಂದು ಕತ್ಲೆ ಟೈಮಲ್ಲಿ ಹೋಗಿ ಜಲ್ಡೆನೂ ತರೋದಕ್ಕಾಗಲಿಲ್ಲ. ಹೇಳ್ಬೇಕು ಅಂದರೆ ಮಾಲ್ಗೆ ಹೋಗಿ ತೊಗೊಂಬರ್ಬೋದಾಯ್ತು, ಸಣ್ಣ ಜಲ್ಡೆನಾದ್ರೂ. ಇದ್ದಿದ್ದ ಜಲ್ಡೆಯಲ್ಲೇ ನಾನು ಜಲ್ಡೆ ಹಿಡಿದ್ರಿಂದ ನಂಗೆ ಅಷ್ಟೊಂದು ಸರಿ ಬರಲಿಲ್ಲ. ಫ್ರೆಂಡ್ಸ್, ಇವಾಗ ಕಾಫಿ ಕುಡಿದೆ, ತಲೆನೋವು ಬಂದಿತ್ತು. ಸ್ವಲ್ಪ ಕಾಫಿ ಕುಡಿದ ತಕ್ಷಣ ತಲೆನೋವು ಕಮ್ಮಿ ಆಯಿತು. ಸ್ವಲ್ಪ ಬ್ರೆಡ್ ಇತ್ತು, ತಿಂದ್ವಿ ಆಶಾ ನಾನಿಬ್ರು. ಅಕ್ಕಿ ರೊಟ್ಟಿನ ಅಥವಾ ನನಗೆ ಅಕ್ಕಿ ರೊಟ್ಟಿ ತಿನ್ನಂಗೆ ಆಗ್ಬಿಟ್ಟಿದೆ, ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಮಿಷಿನ್ಗೆ ಹಾಕ್ಸ್ಕೊಂಡ್ ಬಂದಿದ್ದೀನಿ ಅಕ್ಕಿನ, ಆಯಿತಾ. ಈಗ ಅಕ್ಕಿನ ಅಕ್ಕಿ ಅಕ್ಕಿ ರೊಟ್ಟಿನ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬಾ ಜೋಶಾಗಿದ್ದೀನಿ ಫ್ರೆಂಡ್ಸ್. ಯಾವ ಥರ ಬರುತ್ತೆ ಅನ್ನೋದು ಗೊತ್ತಿಲ್ಲ, ನೋಡೋಣ. ಅಕ್ಕಿ ರೊಟ್ಟಿ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಮಾಡಬೇಕು. ಬಟ್ ಆದರೆ ಒಳ್ಳೆ ಮೈಂಡಿಂದ ಮಾಡಬೇಕು, ಯಾವುದೇ ಒಂದು ಟೆನ್ಷನ್ ಇಟ್ಕೊಂಡು ಮಾಡಬೇಕಲ್ಲಪ್ಪ ಅಂತ ಗಜಿಬಿಜಿಯಾಗಿ ಮಾಡಬಾರ್ದು. ತುಂಬ ಚೆನ್ನಾಗಿ ಒಂದು ಒಳ್ಳೆಯ ಮನಸ್ಸಿಂದ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೆ ಕಾಯಿ ಚಟ್ನಿ ಅಂದರೆ ಒಳ್ಳೆ ಕಾಂಬಿನೇಷನು. ಶೇಂಗಾ ಚಟ್ನಿಗಿಂತ ಕಾಯಿ ಚಟ್ನಿ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ, ಅದಕ್ಕೇನು ಸ್ಪೆಷಲಾಗಿ ಅಂತ ನಾನು ಕ್ಯಾರೆಟ್ ತುರಿ ಅಥವಾ ಕೊತ್ತಂಬರಿ ಸೊಪ್ಪು ಈ ಥರದ್ದೆಲ್ಲ ಹಾಕೋದಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಹಾಕಿ ಮಾಡ್ಬೋದು, ಬಟ್ ಆದರೆ ಜಾಸ್ತಿ ಆ ಥರ ಕ್ಯಾರೆಟು ಕಾಯಿ ತುರಿ ಆ ಥರದ್ದೆಲ್ಲ ಹಾಕಿದ್ರೆ ಏನಾಗುತ್ತೆ, ನನ್ನ ಮಗಳು ತಿನ್ನೋದಿಲ್ಲ, ಇನ್ನೊಂದು ನಮಗೂ ಕೂಡ ಇಷ್ಟ ಆಗಲ್ಲ. ಯಾಕಂದರೆ ಸ್ಮೂತ್ನೆಸ್ ಆಗ್ಬಿಡುತ್ತೆ ಅನಿಸುತ್ತೆ. ಅದೆಲ್ಲ ಹಾಕ್ಬಿಟ್ರೆ ಕ್ರಿಸ್ಪಿ ಬರಲ್ಲ. ಕ್ರಿಸ್ಪಿಯಾಗಿರ್ಬೇಕು ಅಂದರೆ ಬರೀ ಅಕ್ಕಿ ರೊಟ್ಟಿ ಮಾಡಬೇಕು.
ನನಗೂ ನಿಮ್ಗೆ ಆ ರೀತಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಆಸೆ. ಕ್ಯಾರೆಟ್ ತುರಿ ಮತ್ತು ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಕಡಲೆಬೇಳೆ, ಹಾಂ ಜೀರಿಗೆ ಈ ಥರದ್ದೆಲ್ಲ ಹಾಕಿ ಮಾಡಬೇಕು ಅಂತ ನನಗೂ ಕೂಡ ಇಷ್ಟ, ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಬಟ್ ಆದರೆ ಅದೆಲ್ಲ ಹಾಕಿದರೆ ಸ್ಮೂತ್ನೆಸ್ ಜಾಸ್ತಿ ಆಗುತ್ತೆ ಅನಿಸುತ್ತೆ ನನಗೆ. I think ಮಾಡಿದ್ರು ಕೂಡ ಖಂಡಿತ ನನಗೊಂದು ಒಂದು ಆಲೋಚನೆ ಒಂದು ಇದರಲ್ಲಿ ಹೋಪಲ್ಲಿ ಬಂತು ಅಂದರೆ ಖಂಡಿತ ಅದು ಹಾಗೆ ಆಗಿರುತ್ತೆ. ಬೇಕಿದ್ರೆ ನಮ್ಮ ಆಶನ್ ಕೇಳಿ ಇನ್ನೊಂದು ಆಯಿತಾ. ಏನಂತಂದರೆ ಇವಾಗ ನಾನು ಅಕ್ಕಿ ರೊಟ್ಟಿ ಮಾಮೂಲಿ ಸಾದಾ ಅಕ್ಕಿ ರೊಟ್ಟಿನೇ ಮಾಡಿದರೆ ಚೆನ್ನಾಗಿ, ಅದಕ್ಕೆ ಕಾಯಿ ಚಟ್ನಿ ಮಾಡಿದರೆ ಚೆನ್ನಾಗಿದೆ. ಬನ್ನಿ, ತುಂಬಾ ಹೊಟ್ಟೆ ಹಸಿವಾಗಿದೆ. ಬೆಳಿಗ್ಗೆ ನಾನು ಪಲಾವ್ ತಂದು ತಿಂದಿದ್ದು, ಅದನ್ನ ನಾನು ಆಬ್ವಿಯಸ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ಪ್ರತಿ ಸಲನೂ ಪಲಾವ್ ಆಗಾಗ ತರ್ತಾನೆ ಇರ್ತೀನಿ. ಯಾಕಂದರೆ ನಮ್ಮ ಮನೆಗೆ ಹೇಳಿದ್ನಲ್ಲ, ಪಲಾವ್ ಒಂದು ಹೋಟ್ಲೇ ಇಟ್ಬಿಡ್ಬೋದು. ನಾನು ನನ್ನ ಮಗಳು ಹಿಂದಿನ ಆಗಲಿ ಹಿಂದಿನ ಒಂದು ವ್ಲಾಗಲ್ಲಿ ಹೇಳಿದ್ದೀನಿ, ಪಲಾವ್ ಒಂದು ಹೋಟ್ಲೇ ಇಟ್ಬಿಡ್ಬೋದು. ಆ ಥರ ನಮ್ಮ ಮನೇಲಿ ಪಲಾವ್ ಇಷ್ಟ ಆಗುತ್ತೆ. ನನಗೆ ಇಷ್ಟ ಆಗಲ್ಲ, ಪಲಾವೇ ಇಷ್ಟ ಆಗಲ್ಲ. ಬೇರೆ ಒಂದು ತಿಂಡಿ ಮಾಡಿದ್ರೆ ನಾನು ಊಟ ಮಾಡ್ತೀನಿ. ಬಟ್ ನನ್ನ ಮಗಳಿಗೆ ಏನು ಬೇಕು ಅಂದರೆ ಪಲಾವ್. ಫೈವ್ ಸ್ಟಾರ್ ಹೋಟ್ಲಿಗೂ ಕರ್ಕೊಂಡೋದ್ರು ಕೂಡ ನನ್ನ ಮಗಳು ಹೇಳೋದು ಪಲಾವ್ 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 ಅಂತಲೇ ಚೂಸ್ ಮಾಡ್ತಾಳೆ. ಹಾಗಾಗಿ ಬರ್ತಾ ಬೆಳಗ್ಗೆ ಮಿಷಿನ್ಗೆ ಹಾಕ್ಸ್ಕೊಂಬರಕ್ಕೆ ಹೋಗಿದ್ದಲ್ಲ, ನಂಗೆ ಅಲ್ಲಿ ಸ್ವಲ್ಪ ಟೈಮ್ ಕರೆಂಟ್ ಬಿಲ್ ಕಟ್ಟೋದು ಅದು ಇದು ಕೆಲಸ ಇತ್ತು. ಹಾಗಾಗಿ ಲೇಟ್ ಆಯಿತು, ಬಂದಿಲ್ಲ, ಅಡುಗೆ ಮಾಡೋದು ಲೇಟ್ ಆಗಿಬಿಡುತ್ತೆ, ವೀಡಿಯೋ ಅಪ್ಲೋಡ್ ಮಾಡೋದಿರುತ್ತೆ ಅಂತ ಹೇಳ್ಬಿಟ್ಟು ಅಂದರೆ ಬರ್ತಾ ಪಲಾವ್ನೇ ಕಟ್ಟಿಸ್ಕೊಬಂದೆ. ಚೆನ್ನಾಗಿತ್ತು ಬೋಂಡ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಇಷ್ಟಪಡೋಂಥ ಬೋಂಡ ಇವತ್ತೇ ಸಿಕ್ಕಿದ್ದು. ಮುಂಚೆಲ್ಲ ಸಿಕ್ತಿತ್ತು ಒಂದು ಸ್ವಲ್ಪ ಕಸ ಕಸ, ಅಂದರೆ ಜಾಸ್ತಿ ರೋಸ್ಟ್ ಇರ್ತಿರ್ಲಿಲ್ಲ, ಕ್ರಿಸ್ಪಿ ಇರ್ತಿರ್ಲಿಲ್ಲ, ಮೆತ್ತಗಿರೋಂಥದ್ದು ಹಾಗೆಲ್ಲ ಸಿಗ್ತಾಯಿತ್ತು. ಇವತ್ತು ಮಾತ್ರ ತುಂಬ ಚೆನ್ನಾಗಿತ್ತು. ಬಟ್ ಅದೇ ಶೇರ್ ಮಾಡ್ಕೊಳ್ಳಿಲ್ಲ. ಹಿಂದಿನ ವ್ಲಾಗಲ್ಲಿ ಹಿಂದಿನ ವ್ಲಾಗಲ್ಲೇ ನಾನು ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಇವತ್ತು ಕೂಡ ಅದು ಹಿಂಗೆ ಶೇರ್ ಮಾಡ್ಕೊಳ್ಳಿ ಅಂತ ನಾನು ಮಾಡಲಿಲ್ಲ, ಶೇರ್ ಮಾಡಲಿಲ್ಲ, ಮಾಡ್ತಾ ಇಲ್ಲ. ಇವಾಗ ಅದು ವೀಡಿಯೋ ಕೂಡ ನಾನು ತಕ್ಕೊಂಡಿಲ್ಲ. ನಾನು ನಾನು ಯಾವ ರೀತಿ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಫಾಲೋ ಮೀ.
ನಾನೇನಾದರೂ ಮಾರ್ನಿಂಗೇ ನಾನು ಈ ಒಂದು ಅಕ್ಕಿ ರೊಟ್ಟಿ ಮಾಡ್ಲಿಕ್ಕೆ ಟ್ರೈ ಮಾಡಿದರೆ ಸಣ್ಣ ಕಣ್ಣಿಂದು ಜಲ್ಡೆ ಅಂತ ಸಿಗುತ್ತೆ, ಅದನ್ನು ತೊಗೊಂಬಂದು ಸಾಣಿ ಹಿಡ್ದಿದ್ರೆ ಅಕ್ಕಿ ಹಿಟ್ಟು ಸಪ್ರೇಟು ರವೆ ಸಪ್ರೇಟ್ ಆಗ್ತಿತ್ತೋ ಏನೋ. ಬಟ್ ಆದರೆ ಇರೋ ಒಂದು ಏನು ರಾಗಿ ಹಿಟ್ಟಿಂದೊಂದು ಜಲ್ಡೆ ಇದೆ, ಆ ಒಂದು ಜಲ್ಡೆಲೇ ನಾನು ಸಾಣಿ ಹಿಡ್ದೆ. ಅದಂತೂ ರವೆ ಸಪ್ರೇಟು ಹಸಿಟ್ಟು ಸಪ್ರೇಟ್ ಆಗಲೇ ಇಲ್ಲ. ಇದ್ದಿದ್ರಲ್ಲೇ ಏನೋ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಲ್ಲ ಅಂತ ಮಾಡೇ ಮಾಡಿದೆ ಅಲ್ಗೂ ಅದನ್ನೇ ಕಂಟಿನ್ಯೂ.
ಫ್ರೆಂಡ್ಸ್, ಏನು ಗೊತ್ತಾ, ಇವಾಗ ನಾನು ಅಕ್ಕಿ ರೊಟ್ಟಿಗೆ ಈಗ <coughs> ಜಲ್ಡೆನ ಇಟ್ಕೊತಾ ಇರೋಂಥದ್ದು. ಇವಾಗ ಅದಕ್ಕೆ ನಾನು ವಾಶ್ ಮಾಡಿ ಒರೆಸಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ಜಲ್ಡೆ ತೊಗೊಂಡ್ಬಿಟ್ಟು ರವೆ ಸಮೇತ ಒರೆಸ್ಕೊಂಬಂದಿದ್ದೀನಿ, ಏನಕ್ಕನ್ನ ಬೇಕಾಗುತ್ತೆ ಎಕ್ಸ್ಟ್ರಾ ಅಂತೇಳಿ. ಫ್ರೆಂಡ್ಸ್, ಹಾಗೆ ಈ ಒಂದು ಟಾಪು ಕೂಡ ಅಷ್ಟೇ, ಈ ಒಂದು ಈ ಒಂದು ಕ್ಲಾತ್ನು ಕೂಡ ನಾನು ಮೀಶೋದಿಂದನೇ ಬೈ ಮಾಡಿರೋಂಥದ್ದು. ಇದ್ರದ್ದು ಲಿಂಕ್ನ ಸರ್ಚ್ ಮಾಡ್ತೀನಿ, ಎಲ್ಲೋ ಅಲ್ಲಿ ಎಲ್ಲ ಮಿಸ್ ಆಗಿರ್ತವೆ, ಸರ್ಚ್ ಮಾಡಿ ಖಂಡಿತವಾಗೂ ಈ ಒಂದು ಪ್ರಾಡಕ್ಟ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ಔಟ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಬೈ ಮಾಡಿ, ಓಕೆನಾ?
ಈ ಅಕ್ಕಿ ರೊಟ್ಟಿ ಮಾಡಲಿಕ್ಕೆ, ರಾಗಿ ರೊಟ್ಟಿ ಮಾಡಲಿಕ್ಕೆ ಒಂದು ಕವರ್ನ ನಾನು ಸೇಫಾಗಿ ಎತ್ತಿಟ್ಕೊಂಡಿದ್ದೆ. ಬಟ್ ಆದರೆ ಅದೇನಾಗಿದೆ ಅಂದರೆ ಮನೆ ಕ್ಲೀನ್ ಮಾಡೋ ಇದರಲ್ಲಿ ಮಿಸ್ ಆಗಿದೆ.
ಇವಾಗ ನೀರು ಕಾದಿದೆ ಫ್ರೆಂಡ್ಸ್, ಇವಾಗ ಹಾಕ್ತಾ ಇದ್ದೀನಿ. ನಾನು ಮಾಡೋ ರೀತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು. ಇದೇನು ಮುದ್ದೆ ಅಲ್ಲ ಅಲ್ವಾ, ಮಳ್ಳಬೇಕು ಅಂತೇಳಿ ನಾವು ಇದು ಮಾಡೋದಕ್ಕೆ ನಾನು ಮಳ್ಳವರೆಗೂ ಏನು ವೆಯ್ಟ್ ಮಾಡಲ್ಲ, ಸಾಕು. ಇಷ್ಟು ಚೆನ್ನಾಗಿ ಮಳ್ಳ ಹತ್ತತ್ರ ಇತ್ತು. ಆ ಟೈಮಲ್ಲಿ ನಾನು ಈ ಒಂದು ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ, ಅಂದರೆ ಅಕ್ಕಿ ಹಿಟ್ಟು.
ಹೆಂಗೂ ನಾವು ಕೆಳಗಿಳಿಸಿದಾಗ ನಾದ್ತೀನಲ್ವ, ಅವಾಗ ಗಂಟೆಲ್ಲ ಇರಲ್ಲ ಆಯಿತಾ, ಗಂಟೆಲ್ಲ ಆಗೋದಿಲ್ಲ. ಇಷ್ಟಿದಾಯಿತು ಅಂದರೆ ಚೆನ್ನಾಗಿ ಆಗುತ್ತೆ. ಇವಾಗ ಇದನ್ನು ಆರಲಿಕ್ಕೆ ಬಿಡಬೇಕು. ನೋಡಿ ಈ ರೀತಿ ಆಗಿದೆ. ಓಕೆನಾ? ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಮುದ್ದೆ ಆಗಿದೆ. ನಮಗೆ ಮುದ್ದೆ ಕಟ್ಕೊಂಡು ಕಟ್ಟಿ ಊಟ ಮಾಡೋದಕ್ಕೆ ಅಷ್ಟೊಂದು ಬೇಯಿಸಿಲ್ಲ ನಾನು, ಯಾಕಂದರೆ ಮತ್ತೆ ರಿಪೀಟ್ ಸು ಸುಡ್ತೀನಲ್ವಾ ಹೆಂಚ್ ಮೇಲೆ, ಹಾಗಾಗಿ ಸ್ವಲ್ಪ ಅರೆ ಬರೆ ಸುಟ್ಟಿರೋಂಥದ್ದು, ಅರೆ ಬರೆ ಸ್ವಲ್ಪ ಬೇಯಿಸಿದ್ದೀನಿ. ಇವಾಗ ಮತ್ತೆ ನಾದ್ ಬಿಡ್ತೀನಿ ಹಿಟ್ಟಾಕಿ, ಅವಾಗ ಮತ್ತೆ ತಿರ್ಗಾ ಹೆಂಚ್ ಮೇಲೆ ಸುಡ್ತೀನಲ್ಲ, ನಾನು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಹ್ಞೂ ಸೂಪರ್. ನೋಡಿ ಫ್ರೆಂಡ್ಸ್, ಈ ರೀತಿ ಆಗಿದೆ ನೋಡಿ, ಒಂದು ಚೂರು ಗಂಟಿಲ್ಲ, ಅಷ್ಟು ಚೆನ್ನಾಗಿ ಆಗಿದೆ ಮುದ್ದೆ. ಇದಕ್ಕೆ ಸ್ವಲ್ಪ ಹಿಟ್ಟಾಕಿದ್ರೆ ಸಾಕಾಗುತ್ತೆ. ಇದೆಲ್ಲ ಆರ್ಕೊಳೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಆರ್ಲಿ ಸುಡುತ್ತೆ ಅಲ್ವಾ, ಅಷ್ಟೊತ್ತಿಗೆ ಚಟ್ನಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಅಕ್ಕಿ ಇಟ್ಬಿಡ್ತೀನಿ, ಸಾಕಾಗುತ್ತೆ.
ಅಲ್ಲಿ.
ಫ್ರಿಜ್ ಎಲ್ಲ ಉಂಡೆಕಾಯಿ
ಹ್ಞೂ ಹ್ಞೂ
ವಡೆ
ಅದೇ
ಹೇಳ ಹೇಳ ನೋಡಿ ಫ್ರೆಂಡ್, ಇದನ್ನ ಇಟ್ಟೈತೆ ನಮ್ಮ ಕಾಯಿ ಫ್ರಿಜ್ ಒಳಗೆ ಕೋತಿ ಬಾಯಿ
ಹೇಳಮ್ಮ, ಹೇಳು. ಯಾಕೇನಾಯ್ತು?
ಒಣಕ ಕಾಯಿ ಇಕ್ತಾರೆ, ಇದನ್ನ ಹಾಕಿ ಇಕ್ತಾರೆ. ತಮೇಲೆ ಹಾಕ್ತೀವಲ್ಲ ಅಲ್ಲ, ಆ ಕಾಯಿ ಹೂವು ವಿಳೆದೆಲೆ ಎಲ್ಲ ತೊಗೊಂಬಂದಿದ್ದೆ, ಎಲ್ಲ ಎತ್ತಿಡಮ್ಮ ಸ್ವಲ್ಪ ಅಂತ ನಾ ಎತ್ತಿಟ್ಲು ಪಾಪ. ಈ ಕಾಯಿ ಸಮೇತ ಇಟ್ಬಿಟ್ಟೋಳೆ, ಫುಲ್ ಕೋಲ್ಡ್ ಆಗ್ಬಿಟ್ಟವೆ ಫ್ರೆಂಡ್ಸ್. ವಾವ್, ಎಷ್ಟೊಂದು ನೀರಿದೆ ಗೊತ್ತಾ? ಸಿ, ಓ my goodness, ನೀರು ತುಂಬ ಇದೆ. ಹಾ ಹಾ, ಒಳ್ಳೆ ಜ್ಯೂಸ್ ಅಶ ಇಷ್ಟ ಆಗುತ್ತಾ? ಹಾ, ಎಷ್ಟು ಚೆನ್ನಾಗಿ ಗೊತ್ತಾ ನೀರು, ಸ್ವೀಟ್ ಇದಾವೆ ತುಂಬ. ಇವಾಗ ನೀನು ಈ ಕಾಯಿನ ಫ್ರಿಜ್ಜಲ್ಲಿ ಇಡೋದು ನ್ಯಾಯವಾಗೈತೆ. ಇವಳು ಏನು ಮಾಡಿದಾಳೆ ಅಂದರೆ ಉಂಡು ಉಂಡು ಕಾಯಿನ ಇಟ್ಬಿಟ್ಟವಳೆ. ನನ್ಗೆ ಗೊತ್ತೇ ಇಲ್ಲ, ಅಲ್ಲೇ ಎಲ್ಲ ಇರುತ್ತೆ ಕೆಳಗಡೆ ಹುಡ್ಕಾಡ್ತಾ ಇದ್ದೀನಿ. ಅದು ಫುಲ್ ಕೋಲ್ಡ್ ಆಗ್ಬಿಟ್ಟು ಚೆನ್ನಾಗಿ ಕೋಲ್ಡ್ ಆಗ್ಬಿಟ್ಟಿದೆ.
ನಾನು ಈ ರೀತಿ ಮಾಡ್ತಾ ಇರೋಂಥದ್ದು ಅಕ್ಕಿ ರೊಟ್ಟಿ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಕಾರಣ ಏನು ಅಂದರೆ ಆ ಒಂದು ಕವರು ಮಿಸ್ ಆಗಿದೆ. ತುಂಬ ಚೆನ್ನಾಯಿತು ರಾಗಿ ಹಿಟ್ಟಿನ ಕವರು ದಪ್ಪ ಕೋಟಿಂಗಲ್ಲಿ. ಆ ಒಂದು ಕವರ್ ಸಹಾಯದಿಂದ ನಾನು ಈ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಎಲ್ಲ ಯೂ ಮಾಡ್ತಾ ಇದ್ದೆ. ಇವಾಗ ನೋಡಿದರೆ ಮಿಸ್ ಆದ ಕಾರಣ ನಾನು ಈ ಥರ ಹೆಂಚ್ ಮೇಲೆ ಮಾಡಿದ್ದಂಥದ್ದು. ಈ ಕಡೆ ಚಟ್ನಿನೂ ಕೂಡ ಮಾಡ್ತಾ ಇದ್ದೀನಿ. ಅಂತಂದರೆ ದೊಡ್ಡ ದೊಡ್ಡದಾಗಿ ಸ್ಲೈಸಸ್ ಮಾಡಿದ್ನಲ್ಲ, ಅದನ್ನು ಫಸ್ಟ್.
ಥರ ಕಾಯಿ ನುಣ್ಣಗಾಗಿದೆ ಅಲ್ವಾ, ಇದಕ್ಕೆ ಸ್ವಲ್ಪ ಒಂದು ಎಂಟು ಹಸ್ರುಗಾಯಿ ಹಣ್ಣುಗಾಯಿ ತೊಗೊಂಡ್ಬಿಟ್ಟಿದ್ದೀನಿ ನೋಡಿ. ಐದು, ಆರು, ಏಳು, ಎಂಟು ಹಸ್ರುಗಾಯಿ ಹಾಕ್ಕೊಂಡಿದ್ದೀನಿ, ಹಣ್ಣುಗಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಹಾಗೆ ಈ ಹುಣಸೆ ಹುಳಿಲದ್ದು ಚಟ್ನಿನೇ ಚೆನ್ನಾಗಿರೋದಿಲ್ಲ, ಹಾಗಾಗಿ ಜಾಸ್ತಿ ಕ್ವಾಂಟಿಟಿಲಿ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಕೂಡ ಹೌದು, ಬೆಳ್ಳುಳ್ಳಿ ಜಾಸ್ತಿ ಆಗುತ್ತೆ ಸಾಕು. ಮೂರು ಎಸ್ಲು ಇಲ್ಲ ಎರಡು ಎಸ್ಲು ಹಾಕೋದು ಸಾಕು. ಸ್ವಲ್ಪ ಶುಂಠಿ, ಇದು ಬೇಡ ಜಾಸ್ತಿ ಆಗ್ಬಿಡುತ್ತೆ, ಇದಕ್ಕೆ ಬರೀ ಕಾಯಿ ಆಗ್ಬಿಡುತ್ತೆ ಅಂತೇಳಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಅಷ್ಟು, ನಾಲ್ಕೂವರೆ ಸ್ಪೂನಷ್ಟು ಕಡಲೆ ಹಾಕ್ತಾಯಿದ್ದೀನಿ, ಓಕೆನಾ?
ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಈ ಕಡೆ ಮಿಕ್ಸಿಗೆ ಹಾಕ್ತೀನಿ. ಈ ಕಡೆ ನೋಡಿದರೆ ರೊಟ್ಟಿ ಈ ರೀತಿ ಆಗಿತ್ತು. ಇದು ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋಂಥದ್ದು.
ಈ ರೀತಿ ಗಟ್ಟಿಗಾಗಿದೆ
ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ನೀರು ಕಮ್ಮಿ ಆಗಿತ್ತು ಅಂತೇಳಿ ಮತ್ತೊಮ್ಮೆ ಹಾಕಿದ್ದೀನಿ ನಾನು ಚಟ್ನಿಗೆ. ಈ ಕಡೆ ಚಟ್ನಿ ಆಗ್ತಾ ಇದೆ, ಈ ಕಡೆ ಅಕ್ಕಿ ಅಕ್ಕಿ ರೊಟ್ಟಿನೂ ಕೂಡ ಆಯಿತು.
ರೊಟ್ಟಿ, ಅಕ್ಕಿ ರೊಟ್ಟಿ ನಾನು ಹೊಸ ರೀತಿ ಮಾಡಿರೋಂಥದ್ದು. ಇದೇ ಫಸ್ಟ್ ಟೈಮ್ ಈ ರೀತಿ ಮಾಡೋದು. ತೆಳ್ಳಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ ಅಂತ. ಹೌದು, ತೆಳ್ಳಗಿದೆ, ಕ್ರಿಸ್ಪಿಯಾಗೂ ಇದೆ, ಚೆನ್ನಾಗಿದೆ ನೋಡಿ. ಹಾಂ, ಚಟ್ನಿ ಕೊಟ್ಬಿಟ್ರೆ ಸೂಪರ್ ಅಷ್ಟೇ.
ಕಾಯಿ ಕಡಲೆ ಚಟ್ನಿ ರೆಡಿ ಆಯಿತು. ಈ ಕಡೆ ಅಕ್ಕಿ ರೊಟ್ಟಿನೂ ಕೂಡ ರೆಡಿಯಾಗಿತ್ತು, ಚೆನ್ನಾಗೇ ಬಂತು. ಸ್ವಲ್ಪ ಲಾಸ್ಟಿಗೆ ಈ ಥರ ಸ್ವಲ್ಪ ರವೆ ರವೆ ಅನ್ನೋಂಥದ್ದು ಸ್ವಲ್ಪ ಸಿಹಿಯ ಥರ ಅನ್ನಿಸ್ತು. ಅದೊಂದು ನನಗೆ ಇಷ್ಟ ಆಗಲಿಲ್ಲ. ಏನಕ್ಕೆ ಆ ಥರ ಆಯಿತು ಅಂತಂದರೆ ಅದು ರವೆ ಅನ್ನೋದು ಏನಿದೆ ಅಲ್ವಾ, ಅದು ಸ್ವಲ್ಪ ಸೀದಿರೋ ಥರ ಅನ್ನೋ ಥರ ಎರಡರಿಂದ ಮೂರು ಮಾಡ್ತಾ ಮಾಡ್ತಾ ಆ ಥರ ಆಯಿತು. ಫಸ್ಟ್ನೇದು ಒಂಥರ ಚೆನ್ನಾಗಿ ಬಂತು ರೊಟ್ಟಿ. ಬಟ್ ಆದರೆ ಏನು ಅಂದರೆ ಹಸಿ ಹಿಟ್ಟನ್ನು ನಾನು ನೀಟಾಗಿ ಸಾಣೆ ಹಿಡಿದ್ಬಿಟ್ಟು ರವೆ ಸಪ್ರೇಟ್ ಹಸಿ ಹಿಟ್ಟು ಸಪ್ರೇಟ್ ಮಾಡಿದರೆ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಅದಕ್ಕೆ ಜರಡೆ ಇನ್ನೊಂದು ಅವಶ್ಯಕತೆ ಇದೆ, ಅದು ತೊಗೊಂಬರ್ಬೇಕು. ಇವಾಗ ನಾನು ನಾಳೆ ಶುಕ್ರವಾರ ಅಂತೇಳ್ಬಿಟ್ಟು ಪ್ರತಿ ಗುರು ಗುರುವಾರ ನೈಟು ನಾನು ಈ ಒಂದು ಬೆಡ್ ಕವರ್ನ ತೆಗ್ದು ಹಾಕ್ಬಿಟ್ರೆ ನಾನು ಮಾರ್ನಿಂಗೇ ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ರೀಸನ್ನಿಂದ ನಾನು ನೈಟ್ ಹೊತ್ತೇ ಈ ಒಂದು ಬೆಡ್ ಕವರ್ನ ಚೇಂಜ್ ಮಾಡೋಂಥದ್ದು. ಡೇನೇ ಚೇಂಜ್ ಮಾಡ್ಬೋದು, ಬಟ್ ಆದರೆ ಹೇಳ್ಬೇಕು ಅಂದರೆ ಗುರುವಾರ ಶುಕ್ರವಾರನೇ ನಾನು ಚೇಂಜ್ ಮಾಡಬೇಕು ಅನ್ನೋ ಒಂದು ಇದು ಏನಂತಂದರೆ ಫ್ರೆಶ್ ಆಗಿ ಪೂಜೆ, ಮನೆ ಕ್ಲೀನು ನೀಟು ಎಲ್ಲ ಒಂಥರ ಹೊಸ ಫೀಲ್ ಕೊಡ್ತಾ ಇರುತ್ತೆ. ಮುಂಚೆನೇ ಹಾಕ್ಬಿಟ್ರೆ ಒಂದಿನ ಮುಂಚೆ ಅನ್ನೋ ಥರ ಆಗೋಗ್ಬಿಡು, ಹಳೇದು ಅನ್ನೋ ಥರ ಫೀಲ್ ಆಗುತ್ತೆ. ಅದಕ್ಕೆ ನೈಟ್ ಹೊತ್ತು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಇದು ಶುಕ್ರವಾರಕ್ಕೆ ಸೇರ್ಕೊಳ್ಳುತ್ತೆ ಅನ್ನೋ ಒಂದು ಇದರಿಂದ ನಾನು ಶುಕ್ರವಾರ ಪೂಜೆಗೆ ಅಥವಾ ಶುಕ್ರವಾರ ಎಲ್ಲ ನೀಟಾಗಿರುತ್ತೆ ವಾರಕ್ಕೋಸ್ಕರ ಅಂತೇಳಿ ಗುರುವಾರನೇ ಬೆಡ್ ಕವರ್ನ ಚೇಂಜ್ ಮಾಡೋಂಥದ್ದು, ಅದರಲ್ಲಿ ನೈಟು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಊಟ ಎಲ್ಲ ಆದ ನಂತರ ಇವಾಗ ನಾನು ಬೆಡ್ ಕವರ್ನ ಚೇಂಜ್ ಮಾಡಿದ್ದಂಥದ್ದು. ಈ ಒಂದು ಬ್ಲೂ ಕಲರ್ ಏನೋ ಬೆಡ್ ಕವರ್ನ ಹಾಕಿರೋಂಥದ್ದು ಈ ಸಲ ಎರಡು, ಇದು ಮೂರನೇದು ಅಂತ ಕಾಣುತ್ತೆ.
ಓಕೆ ಫ್ರೆಂಡ್ಸ್, ಅಕ್ಕಿ ರೊಟ್ಟಿ ಮಾಡಿದ್ವಿ. ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ಒಂದು ರೇಂಜಲ್ಲಿ ಬರಲಿಲ್ಲ. ಏನಕ್ಕೆ ಅಂದರೆ ಅಕ್ಕಿ ರೊಟ್ಟಿ ತೊಟ್ಟೋದಕ್ಕೆ ನಾನು ಒಂದು ಕವರ್ನ ಇಟ್ಕೊಂಡಿದ್ದೆ. ಅಂದರೆ ಒಂದು ದಪ್ಪ ಕೋಟಿಂಗಿಂದು ರಾಗಿ ಹಿಟ್ಟಿಂದು ಒಂದು ಕವರ್ ಬರುತ್ತೆ, ಆ ಒಂದು ಕವರ್ನ ನಾನು ಅಕ್ಕಿ ರೊಟ್ಟಿ ತೊಟ್ಟೋಕ್ಕೆ ತೊಟ್ಟೋದಕ್ಕೆ ಅಥವಾ ರಾಗಿ ರೊಟ್ಟಿ ತೊಟ್ಟೋದಕ್ಕೆ ಅಂತ ಇಟ್ಟಿದ್ದೆ. ಅದು ಎಲ್ಲಿ ಹುಡುಕಿರೂ ಸಿಗಲಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಅದೆಲ್ಲ ಎಲ್ಲೋ ಎಸ್ಬಿಟ್ಟಿದ್ದೀವಿ, ಅದೆಲ್ಲೋ ಮಿಸ್ ಆಗಿಬಿಟ್ಟಿದೆ. ಹಾಗಾಗಿ ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ಒಂದು ಮೆಥಡ್ನ ಯೂಸ್ ಮಾಡಿದೆ. ಇವಾಗ ಕವರೆಲ್ಲ ಎಲ್ಲಿ ಹುಡ್ಕೊಂಡು ಕೂತ್ಕೊಳ್ಳಿ ಅಂತೇಳಿ ಸಾಕಾದಂಗೆ ಆಗಿತ್ತು. ಹೇಳ್ಬೇಕು ಅಂದರೆ ಸ್ವಲ್ಪ ಸುಸ್ತು ಸಂಕಟ ಹಿಂಗೆ ಇದ್ದಿದ್ದೇ ಇದೆ ನನಗೆ. ಹಾಗಾಗಿ ನಾನೇನು ಮಾಡಿದೆ, ಎಲ್ಲ ಹುಡ್ಕೋದಕ್ಕೆ ಹೋಗಲಿಲ್ಲ. ಕವರು ಪವರು ಅಂತೇಳಿ ರಾಗಿ ಹಿಟ್ಟು ತೊಗೊಂಬರ್ತಿದ್ನಲ್ಲ, ಚೆನ್ನಾಗಿರುತ್ತೆ. ಅಂದರೆ ರಾಗಿ ಹಿಟ್ಟಿಂದು ದಪ್ಪ ಕೋಟಿಂಗ್ ಇರುತ್ತಲ್ವ, ಅದಕ್ಕೆ ರೊಟ್ಟಿ ತೊಟ್ಟೋದು ಅಥವಾ ಅಕ್ಕಿ ರೊಟ್ಟಿ ತೊಟ್ಟೋದು, ರಾಗಿ ರೊಟ್ಟಿ ತೊಟ್ಟೋದಕ್ಕೆ ಚೆನ್ನಾಗಿರುತ್ತೆ. ಅದನ್ನ ಅದಕ್ಕೆ ಯೂಸ್ ಮಾಡಲಿಕ್ಕೆ ಅಂತ ಕಟ್ ಮಾಡಿ ಎತ್ತಿಟ್ಟಿದ್ದೆ. ಅದು ಮಿಸ್ ಆದ ಕಾರಣ ಈ ಒಂದು ಪ್ಲ್ಯಾನಲ್ಲಿ ಮಾಡಿದೆ. ತಕ್ಕ ಮಟ್ಟಿಗೆ ಪರವಾಗಿಲ್ಲ, ಚೆನ್ನಾಗಿ ಬಂತು. ಇನ್ನೊಂದು ರವೆ ಒಡಿಸಿದ್ದೆ. ಆ ರವೆ ಒಡಿಸಿದ ಕಾರಣ ಅದು ರವೆ ರವೆ ಅನ್ನೋದೇನಿದೆ ಬೇಗ ಸಿಯೋದಕ್ಕೆ ಸ್ಟಾರ್ಟ್ ಆಯಿತು. ಈ ಥರ ಆಯಿತು. ಅದು ಹಿಟ್ಟಿಡೋದಕ್ಕೆ ನಮ್ಮನೆ ಜಲ್ಡೆ ಮಾತ್ರ ನೋಡಿದರೆ ಹಿಟ್ಟಿಡಿಯೋಣಂತ ಹೋದರೆ ಆಗ ಏನೋ ಅಕ್ಕಿ ಹಿಟ್ಟ ರವೆ ಸಮೇತನೂ ಇಳಿತೈತೆ, ಆ ಥರ ಆಯಿತು. ಅಯ್ಯೋ ದೇವ, ಇದೊಳ್ಳೆ ಕತೆ ಆಯ್ತಪ್ಪ ಅಂತ ಇದ್ದಿದ್ರಾಗೆ ಹೆಂಗೋ ಮಾಡಿದೆ. ಇದನ್ನು ಫ್ರೆಶ್ಶಾಗಿ ಮಾಡಿಸಿದ್ದಲ್ವ, ಅಂಥದ್ದೇನು ಅದ್ರಾಗೆ ಇರೋದಿಲ್ಲ ಕಸ ಕಡ್ಡಿ ಅಂತೇಳಿ ರವೆ ಒಂದು ಸಪ್ರೇಟ್ ಮಾಡಬೇಕಾಗಿತ್ತು ಅಷ್ಟೇನೆ. ರವೆ ಸಪ್ರೇಟ್ ಮಾಡೋದಕ್ಕಾಗಲಿಲ್ಲ. ಜರಡೆ ಸಣ್ಣ ಜರಡೆ ತರಬೇಕು, ಇನ್ನು ತುಂಬಾ ಸಣ್ಣ ಜರಡೆ ತೊಗೊಂಬಂದು ಹಿಟ್ಟನ್ನ ಸಾಣೆ ಹಿಡಿದಾಗ ರವೆ ಸಪ್ರೇಟು ಹಸಿಟ್ಟು ಸಪ್ರೇಟ್ ಆಗುತ್ತೆ ಅಕ್ಕಿ ಹಿಟ್ಟಲ್ಲಿ. ಏನು ಮಾಡೋದಕ್ಕಾಗಲ್ಲ, ಇದ್ದಿದ್ದು ಮ್ಯಾನೇಜ್ ಮಾಡಿದೆ. ಅಷ್ಟೊಂದು ನನಗೆ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ಲಿಲ್ಲ ಫ್ರೆಂಡ್ಸ್, ಓಕೆನಾ. ಇವಾಗ ಅಂತೂ ಇಂತೂ ಈ ಒಂದು ಬೆಡ್ ಕವರ್ನ ಹಾಕಿದ್ದಾಯಿತು. ಬ್ಲೂ ಕಲರ್ದು ನೀವು ನೋಡಿದ್ರಲ್ವ. ಪ್ರತಿ ಗುರು ಗುರುವಾರ ನೈಟು ನಾವು ಬೆಡ್ ಕವರ್ ಚೇಂಜ್ ಮಾಡಿದ್ವಿ ಅಂದರೆ ಒಂದು ಶುಕ್ರವಾರಕ್ಕೆ ನೀವು ಫ್ರೆಶ್ ಫೀಲ್ ಕೊಡುತ್ತೆ ಮನೇಲಿ, ಒಂಥರ ಫ್ರೆಶ್ ವಾತಾವರಣ. ಏನಕ್ಕೆ ಅಂದರೆ ನಿಮಗೆ ಗೊತ್ತಿದೆ ಅಲ್ವಾ, ಒಂಥರ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ವೀಕ್ಲಿ ಒಂದು ಸಲ ಚೇಂಜ್ ಮಾಡೋದಕ್ಕಾಗುತ್ತೆ, ಯಾಕಂದರೆ ಆ ಬೆಡ್ ತೆಗೆದು ಎತ್ತಿ ಹಾಕೋದಕ್ಕಾಗಲ್ಲ, ಇದು ಕುಷನ್ ಬೆಡ್ ಆದರೂ ಕೂಡ. ಓಕೆ, ಇವಾಗ ಬನ್ನಿ ಅಡುಗೆ ಮನೇಲಿ ಎಷ್ಟು ನೀಟ್ ಮಾಡಿದ್ದೀವಿ ತೋರಿಸ್ತೀನಿ. ಏನಕ್ಕೆ ಅಂತಂದರೆ ನಾಳೆ ವಾರ ಇದೆ, ವಾರ ಇರಲಿ ಇಲ್ಲದೇ ಇರಲಿ ಫ್ರೆಂಡ್ಸ್, ಆದರೂ ಕೂಡ ಪ್ರತಿದಿನ ಇಷ್ಟು ನೀಟ್ ಮಾಡೇ ಮಾಡ್ತೀವಿ. ಇಷ್ಟೊಂದು ನೀಟಾಗಿರುತ್ತೆ, ಪ್ರತಿದಿನವೂ ಇಷ್ಟು ನೀಟಾಗಿರುತ್ತೆ. ಆದ್ದರಿಂದ ನಮಗೇನು ಕಷ್ಟ ಅನಿಸಲ್ಲ. ಪ್ರತಿದಿನ ನೀಟಾಗಿಡೋದ್ರಿಂದ ಅದು ನಮ್ಮ ಕರ್ತವ್ಯ ಆಗ ಆಗಿದೆ ಅಂತ ಅನ್ನೋ ಥರ ಅನಿಸುತ್ತೆ. ಹಾಗೆ ಇಷ್ಟಂತೂ ನೀಟಾಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಬೇಗ ಎದ್ದು ಇವಾಗ ಈ ದೇವರ ಒಂದು ಗೂಡನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಫಸ್ಟು ಕಸ ಗುಡಿಸಿನೆಲ್ಲ ತೊಳೆದು ಸ್ನಾನ ಮಾಡ್ಕೊಂಡು, ಆಮೇಲೆ ಈ ದೇವ್ರನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಹೂವು ಏನೋ ಫ್ರೆಶ್ ಆಗಿದ್ದಾವೆ. ನಿನ್ನೆ ಸಾಯಂಕಾಲ ವೆಡ್ನೆಸ್ಡೇ ಇಟ್ಟಿದ್ದು, ವೆಡ್ನೆಸ್ಡೇ ಈವ್ನಿಂಗ್ ಇಟ್ಟಿದ್ದು, ಎಷ್ಟು ಚೆನ್ನಾಗಿದೆ ನೋಡಿ, ಕಳಕಳೆಯಾಗಿ. ಹೂವು ತೆಗೆಯೋದಕ್ಕೆ ಮನಸ್ಸೇ ಇಲ್ಲ, ಆ ಥರ ಚೆನ್ನಾಗಿ ಕಳೆಯಾಗಿದೆ. ಯಾಕಂದರೆ ಇವಾಗ ಒಂಥರ ಕೋಲ್ಡ್ ಇದೆ ಅಲ್ವಾ ವಾದ ವಾತಾವರಣ, ಹಾಗಾಗಿ ಬೇಗ ಬಾಡ್ದಂಗೆ ಅಂತೆಲ್ಲ ಅನ್ಸೋದಿಲ್ಲ. ನಾಳೆ ಪೂಜೆಗಂತೂ ರೆಡಿ ಆಯ್ತು. ಇವಾಗ ಆಗಲೇ ಸುಮಾರು ಹತ್ತು ಗಂಟೆ ಆಯಿತು ನೈಟು, ಮಲ್ಕೋಬೇಕು ಇವಾಗ. ಈಗ ಇವಾಗ ನಾನು ಈ ವಿಡಿಯೋನ ಎಂಡ್ ಮಾಡೋ ಸಮಯ ಬಂತು ಫ್ರೆಂಡ್ಸ್. ಇವತ್ತಿನ ವ್ಲಾಗ್, ಇವತ್ತಿನ ಒಂದು ವಿಡಿಯೋ ಹೇಗಿತ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋದಲ್ಲಿ ನಾನು ಇವತ್ತಿನ ಒಂದು ಡೇ ಫುಲ್, ಅಂದರೆ ಈ ಒಂದು ವಿಡಿಯೋದಲ್ಲಿ ಈವ್ನಿಂಗಿಂದ ನೈಟ್ವರೆಗೂ ನಾನು ಮಾತ್ರ ನಾನು ಶೇರ್ ಮಾಡ್ಕೊಂಡಿರೋಂಥದ್ದು. ಹಾಗೆಯೇ ಅಕ್ಕಿ ರೊಟ್ಟಿ ಈ ಸಲ ನನಗೆ ಫಾಲ್ಟ್ ಆಯಿತು ಅಂತಲೇ ಹೇಳ್ಬೋದು. ಆದರೆ ಬಟ್ ಕವರ್ ಇಲ್ಲದ ಒಂದು ಕಾರಣದಿಂದ ಫಾಲ್ಟ್ ಆಯಿತು. ನನಗೆ ತುಂಬ ದಿನಾನೇ ಆಯಿತು ಅಂತೇಳಿ ಬಯಸಿ ಬಯಸಿ ಮಾಡಿದೆ, ಹೀಗಾಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಹೇಗೆ ಅನಿಸ್ತದೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಮುಂದಿನ ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.